ಸಂಪೂರ್ಣವಾಗಿ ಇಡೀ ಎಂಟೈರ್ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿ ಅಡಿನಲ್ಲಿ ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಈ ಸರಿ ಬೆಂಬಲಿಸಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಬಿ ಜೆ ಪಿಯವರಿಗೆ ಯಾವತ್ತಾದರೂ ಯಾವುದಾದ್ರೂ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಚುನಾವಣೆ ಎದುರಿಸ್ ಎದುರು ಎದುರಿಸಿರುವಂಥ ಉದಾಹರಣೆ ಇದ್ದರೆ ದಯಮಾಡಿ ಹೇಳಿ. ಈ ದೇಶಾದ್ಯಂತ ಇವ್ರ ಯೋಗ್ಯತೆ ಯಾವ್ದಾದ್ರು ಒಂದು ಯೋಜನೆ ಇದ್ದರೆ ದಯಮಾಡಿ ಹೇಳಿ, ಅದ್ರ ಬೇಸಿಸ್ ಮೇಲೆ ಓಟನ್ನು ಕೇಳುವಂಥ ಕೆಲಸವನ್ನು ಮಾಡಲಿ. ಸತ್ತ ಮನೆಯಲ್ಲಿ ರಾಜಕೀಯ ಮಾಡುವಂಥ ಪ್ರವೃತ್ತಿ ಇರುವಂಥ ಪಕ್ಷ. ಮೋದಿ ಮುಖ ನೋಡ್ಕೊಂಡು ಯಾಕೆ ಓಟ್ ಹಾಕ್ಬೇಕು ಅಂತ ಜನಗಳು ಕೇಳ್ತಾವ್ರಲ್ಲ.
ಆ, ಪ್ರಚಾರ ಹೇಗಿದೆ ಸರ್?
ಚೆನ್ನಾಗಿದೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎರಡೆರಡು ದಿವಸ ನಾನು ಪ್ರಚಾರ ಕೈಗೊಂಡಿದ್ದೆ. ನಮ್ಮ ಎಮ್ ಎಲ್ ಎಗಳು ಮತ್ತು ಅಲ್ಪ ಅಂತರದಲ್ಲಿ ಸೋತಿರುವಂಥ ಎಮ್ ಎಲ್ ಎಗಳು, ಒಟ್ಟು ಎಂಟು ಎಮ್ ಎಲ್ ಎಗಳು, ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರುಗಳು ಒಕ್ಕೊರಲಾಗಿ ಮತಯಾಚನೆ ಮಾಡ್ತಾ ಇರುವಂಥದ್ದು ಭಾಳ ಖುಷಿ ತರುವಂಥ ತಂದಿರುವಂಥ ವಿಚಾರ. ಸಂಪೂರ್ಣವಾಗಿ ಇಡೀ ಎಂಟೈರ್ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿ ಅಡಿನಲ್ಲಿ ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಈ ಸರಿ ಬೆಂಬಲಿಸಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದು ಪ್ರಮುಖವಾಗಿ ನಾವು ಕೊಟ್ಟಂಥ ಗ್ಯಾರಂಟಿಗಳ ಬಗ್ಗೆ ಭಾಳ ಭರವಸೆಯನ್ನು ಇಟ್ಕೊಂಡು ನಮ್ಗೆ ಈ ಸರಿ ಮತದಾನ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ, ವಿಶ್ವಾಸ ಇದೆ.
ಅಲ್ಲ, ಗ್ಯಾರಂಟಿ ಯೋಜನೆಗಳನ್ನಿಟ್ಟು ನೀವು ಮತ ಕೇಳ್ತಾ ಇದ್ದೀರಿ.
ಬರೇ ಗ್ಯಾರಂಟಿ
ಆದ್ರೆ ಬಿ ಅಲ್ಲ, ಬಿಜೆಪಿಯವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಹಳಷ್ಟು ಟೀಕೆಗಳು ಮಾಡ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆ ಲೋಕಸಭಾ ಚುನಾವಣೆ ನಂತರ ಆ, ನಿಂತೋಗುತ್ತೆ ಅನ್ನೋ ಮಾತನ್ನು ಸಹ ಆ, ಹೇಳ್ತಾ ಇದ್ದಾರೆ ಮತದಾರರಿಗೆ.
ಬಿ ಜೆ ಪಿಯವರಿಗೆ ಯಾವತ್ತಾದರೂ ಯಾವುದಾದ್ರೂ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಚುನಾವಣೆ ಎದುರಿಸ್ ಎದುರು ಎದುರಿಸಿರುವಂಥ ಉದಾಹರಣೆ ಇದ್ದರೆ ದಯಮಾಡಿ ಹೇಳಿ. ಈ ದೇಶಾದ್ಯಂತ ಭಾವನಾತ್ಮಕ ವಿಚಾರ, ಮುಸ್ಲಿಮ್ಸು, ಹಿಂದೂಗಳಲ್ಲಿ ದಲಿತರು ಮತ್ತು ಕುರುಬರು, ಒಕ್ಕಲಿಗರು, ಲಿಂಗಾಯತರು ಅಂತ ಅವರವರಲ್ಲಿ ತಂದಿಟ್ಟು ಮತಯಾಚನೆ ಮಾಡುವಂಥ ಒಂದು ಪ್ರವೃತ್ತಿ ಇರುವಂಥ ಪಕ್ಷ ಅದು. ಅಭಿವೃದ್ಧಿ ಅಂದರೆ ಅವ್ರಿಗೇನು ಗೊತ್ತಿದೆ? ನಾವು ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಿದಂಥ ಪಕ್ಷ. ಇವತ್ತು ಅಷ್ಟೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಇದ್ದ ಸಂದರ್ಭದಲ್ಲಿ ಎಂತೆಂಥ ಯೋಜನೆಗಳನ್ನು ಕೊಟ್ಟರು. ಇವ್ರ ಯೋಗ್ಯತೆ ಯಾವ್ದಾದ್ರು ಒಂದು ಯೋಜನೆ ಇದ್ದರೆ ದಯಮಾಡಿ ಹೇಳಿ, ಅದ್ರ ಬೇಸಿಸ್ ಮೇಲೆ ಓಟನ್ನು ಕೇಳುವಂಥ ಕೆಲಸವನ್ನು ಮಾಡಲಿ. ಗ್ಯಾರಂಟಿ ನಿಂತು ಅಥವಾ ಗ್ಯಾರಂಟಿ ಅನುಷ್ಠಾನನೇ ಆಗಲ್ಲ ಅಂತ ಹೇಳ್ತಿದ್ದವ್ರು ಗೆದ್ದ ಮೇಲೆ ಎರಡೇ ತಿಂಗಳಿಗೆ ಅನುಷ್ಠಾನ ಮಾಡೋದು, ಐದು ಗ್ಯಾರಂಟಿನೂ ಅನುಷ್ಠಾನ ಮಾಡೋದು, ಐವತ್ತೆಂಟು ಸಾವಿರ ಕೋಟಿಯಷ್ಟು ಹಣವನ್ನು ಪ್ರತ್ಯೇಕವಾಗಿ ಮೀಸಲಿಟ್ಟಿರುವಂಥದ್ದು ಈ ಬಾ ಈ ಬಾರಿ ಬಡ್ಜೆಟ್. ಆ ಬಡ್ಜೆಟಲ್ಲಿ ಅವರು ಇದ್ರಲ್ವಾ? ಅದಲ್ಲದೆ ಅಭಿವೃದ್ಧಿಗೋಸ್ಕರ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ಸಪ್ರೇಟಾಗಿ ಇಟ್ಟಿರುವಂಥದ್ದು ಸಿದ್ದರಾಮಯ್ಯನವರು. ಎಲ್ಲಿ ಏನು ಸಮಸ್ಯೆ ಆಗಿದೆ? ಅದೆಲ್ಲ ಬಿ ಜೆ ಪಿಯವರು ಬ ಅವ್ರಿಗೆ ಅದೇನು ಹೇಳ್ತಾರಲ್ಲ, ಮೆಂಟಲಿ ಅಪ್ಸೆಟ್ ಆಗೋಗಿದ್ದಾರೆ. ನೆಕ್ಸ್ಟ್ ಯಾವ ಕಾರಣಕ್ಕೂ ಇನ್ನು ಹತ್ತು ವರ್ಷಗಳ ಕಾಲ karnataka ರಾಜ್ಯದಲ್ಲಿ ಅವ್ರು ಬರಲ್ಲ ಅನ್ನುವಂಥದ್ದು ಗೊತ್ತಾದ ಮೇಲೆ ಈ ರೀತಿ ಏನೇನೋ ಹುಚ್ಚುಚ್ಚು ಥರ ಮಾತಾಡ್ತಾರೆ. ಕೇಂದ್ರದಲ್ಲೂ ಅಷ್ಟೇ ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ನೇತೃತ್ವ ಸರ್ಕಾರ ರಚನೆ ಮಾಡೇ ಮಾಡುತ್ತೆ. ಅವ್ರು ಯಾವ ಕಾರಣಕ್ಕೂ ನೂರ ಎಂಬತ್ತು ಸೀಟ್ ಮೇಲೆ ಕ್ರಾಸ್ ಮಾಡಲ್ಲ, ನಾವು ಮುನ್ನೂರು ಮೇಲೆ ಕ್ರಾಸ್ ಮಾಡ್ತೀವಿ. ಇಂಡಿಯಾ ಒಕ್ಕೂಟದ ಅಧಿಕಾರ ಅಲ್ಲಿ ಬಂದೇ ಬರುತ್ತೆ ಅನ್ನುವಂಥದ್ದು ನಮ್ಗೆ ಸಂಪೂರ್ಣವಾದ ಬೆಂಬಲ ಇದೆ, I mean ನಂಬಿಕೆ ಇದೆ. ಈ ಬಾರಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ನಾನು ಗೆಲ್ಲುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ರೆ ಜನರು ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ.
ಸರ್, ಈಗ ನೇಹಾ ಕೊಲೆ ಪ್ರಕರಣವನ್ನ ಬಹಳ ಪ್ರಮುಖವಾಗಿ ಇಟ್ಕೊಂಡವರು ಬಹಳಷ್ಟು ರಾಜಕೀಯ ಮಾಡ್ತಾ ಇದ್ದಾರೆ.
ಇಲ್ಲ, ಅದು ನಾನು ಅದ್ರ ಮೇಲೆ ಇಲ್ಲ ಇಲ್ಲ ಅದು ರಾಜಕೀಯ ನೋಡಿ. ಅವರು ಸತ್ತ ಮನೆಯಲ್ಲಿ ರಾಜಕೀಯ ಮಾಡುವಂಥ ಪ್ರವೃತ್ತಿ ಇರುವಂಥ ಪಕ್ಷ, ಅದ್ರ ಬಗ್ಗೆ ಕಮೆಂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ಇದ್ದಕ್ಕಿದ್ದಂಗೆ ದೇಶ ಪ್ರೇಮ, ಜಾತಿ ಪ್ರೇಮ, ಧರ್ಮದ ಪ್ರೇಮ ಅವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಬರ್ತಾ ಇರುವಂಥದ್ದು ಎಲ್ಲರಿಗೂ ಜನಗಳಿಗೆ ಗೊತ್ತಿದೆ. ಅದು ಈ ಸಿ ಈ ಎಲ್ಲ ಚುನಾವಣೆಯಲ್ಲೂ ಈ ಥರ ಅವರು ಒಂದು ನ್ಯೂಸೆನ್ಸ್ ಮಾಡುವಂಥ ಒಂದು ಪ್ರವೃತ್ತಿ ಇಟ್ಕೊಂಡವ್ರೆ. ಬಟ್ ಅದಕ್ಕೆ ಈ ಸರಿ ಮಣ್ಣೆ ಮನ್ನಣೆ ಸಿಗಲ್ಲ. ಇಪ್ಪತ್ತೆಂಟರ ಸ ಪೈಕಿ ಇಪ್ಪತ್ತೈದು ಸೀಟ್ಗಳನ್ನ ನಾವು ಗೆದ್ದೆ ಗೆಲ್ತೀವಿ.
ಅಲ್ಲ, ಮೋದಿ ಮೋದಿ ವಿಚಾರ ಇಟ್ಕೊಂಡು ಅವ್ರು ಮತ, ಅಭಿವೃದ್ಧಿ ವಿಚಾರದ ಬಗ್ಗೆ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿಗೋಸ್ಕರ ಮತ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಅದೇ ಮೋದಿ ಮೋದಿ ಮುಖ ನೋಡ್ಕೊಂಡು ಯಾಕೆ ಓಟ್ ಹಾಕ್ಬೇಕು ಅಂತ ಜನಗಳು ಕೇಳ್ತಾವ್ರಲ್ಲ.
ಅದು ಇದು.
ಕಳೆದ ಎರಡು ಚುನಾವಣೆಯಲ್ಲಿ ಗೆಲ್ಸಿದ್ರು, ಏನು ಅಭಿವೃದ್ಧಿ ಮಾಡಿದ್ದಾರೆ? ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರ ಕೊಡುಗೆ ಆದರೂ ಏನು ದಯಮಾಡಿ ಹೇಳಿ. ಒಂದು ಎರಡು ಮೂರು ನಾಲ್ಕು ಅಂತ ಹೇಳಿ ಪಟ್ಟಿ ಮಾಡಿ ಹೇಳಿ, ಇಂಥದ್ದು ಮಾಡಿದ್ವಿ ಅಂತ ಹೇಳಿ. ನಾವು ಎಷ್ಟು ಹೇಳಬೇಕು ನಿಮಗೆ? ನೂರು ಯೋಜನೆಗಳಿದ್ದಾವೆ ಸಿದ್ದರಾಮಯ್ಯವರು ಕೊಟ್ಟಂಥ ಯೋಜನೆಗಳು ಮೈಸೂರಿಗೆ. ಅದನ್ನು ಒಂದೊಂದೇ ಹೇಳ್ಬೇಕು, ಬೇಕಾದ್ರೆ ಪಟ್ಟಿನ ಬಿಡುಗಡೆ ಮಾಡ್ತೀವಿ ನೋಡಿ. ಬಿ ಅದು ಕಾಂಗ್ರೆಸ್ ಬಿ ಜೆ ಪಿಯವರು ಹತಾಶರಾಗಿ ಏನೇನೋ ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.